tea ಕುಡ್ದಿಲ್ಲ ಅಂದ್ರೆ ಕೆಲವರಿಗೆ ದಿನಾನೇ ಮುಂದಕ್ಕೆ ಹೋಗಲ್ಲ. ಕಪ್ tea ಅಥವಾ coffee ಕುಡಿದ್ರೆ ತಲೆನೋವು ಇರಲ್ಲ, ಕೆಲ್ಸಾನೂ ಆರಾಮು ಅಂತಾರೆ. ಚಳಿ ಸ್ವಲ್ಪ ಜಾಸ್ತಿ ಆದ್ರೆ ಸಾಕು, ಜನ tea ಅಂಗಡಿ ಕಡೆ ಮುಖ ಮಾಡ್ತಾರೆ. ಅದ್ರಂತೆ ದಿನಕ್ಕೆ ಎರಡು ಅಥವಾ ಮೂರು ಕಪ್ tea ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಯಾವುದೇ ಹಾನಿ ಆಗಲ್ಲ. ಇದಕ್ಕಿಂತ ಹೆಚ್ಚಿನ ಬಾರಿ ಚಹಾ ಸೇವನೆ ಮಾಡಿದ್ರೆ ದೇಹದಲ್ಲಿ ಕಬ್ಬಿಣದ ಕೊರತೆ, ನಿದ್ರಾಹೀನತೆ, ತಲೆನೋವಿನಂತಹ ಸಮಸ್ಯೆಗಳು ಉಂಟಾಗ್ತವೆ. ಅದೇ ರೀತಿ ಹೆಚ್ಚು ಹೆಚ್ಚು ಚಹಾ ಕುಡಿದ್ರೆ ಕೆಲವರಿಗೆ ತಲೆ ತಿರುಗೋದು, ರಕ್ತದೊತ್ತಡ ಹೆಚ್ಚಾಗುವಂತಹ ಸಮಸ್ಯೆಗಳು ಬರ್ತವೆ. ಬ್ಲ್ಯಾಕ್ tea ಅಥವಾ tea ತೆಗೆದುಕೊಳ್ಳೋದ್ರಿಂದ ಹೃದಯದ ಮೇಲೆ ತೀವ್ರ ಪ್ರಭಾವ ಬೀರುತ್ತೆ. ಅಧಿಕ ಚಹಾ ಸೇವನೆಯಿಂದ ಜೀರ್ಣಕ್ರಿಯೆಗಳ ಮೇಲೆ ಪರಿಣಾಮ ಬೀರ್ತವೆ, ಕೈಗಳು ನಡುಗ್ತವೆ. ಇದರ ಜೊತೆಗೆ ಅಧಿಕ ಚಹಾ ಸೇವನೆಯಿಂದ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಆಗುತ್ತೆ. ಈ ಎಲ್ಲಾ ಕಾರಣಗಳಿಂದಾಗಿ ಆದಷ್ಟು ದಿನಕ್ಕೆ ಕಡಿಮೆ ಚಹಾ ಕುಡಿಯೋದು ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ಮಿತಿ ಮೀರಿ tea ಕುಡಿತಾ ಹೋದ್ರೆ ದಿನ ಕಳೆದಂತೆ ನೀವು ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸಲು ಸಿದ್ಧರಿರ್ಬೇಕು ಅಷ್ಟೇ.